ಕಾಣಬಾರ್ದ ಕಾಣ್ತಂದ್ರೆ ಮತ್ತೆ
Hi friends, welcome to my channel. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅಂತ ಅನ್ಕೊಂಡೇನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ ಶುರು ಮಾಡೋಣಂತ. ನೋಡ್ರಿ, ನಾನೀಗ ಅಡುಗೆ ಮನ್ಯಾಗ ನಿಂತು ವಿಡಿಯೋ ಮಾಡಾತೀನಿ. ಯಾಕಂದ್ರೆ ಇವತ್ತು ನಾನು ಈವ್ನಿಂಗ ಲಾಗ್ ಶುರು ಮಾಡೇನಿ. ಯಾಕಂದ್ರೆ ಏನಾರ ಮಳೆ ಮಳೆ ಬರತೈತಿ ಹೊರಗೆ, ಏನಾರ ಸ್ನ್ಯಾಕ್ಸ್ ತಿನ್ನಿಸ್ಬೇಕು ತಿನ್ಬೇಕು ಅನ್ನಿಸ್ತ. ಹೀಗಾಗಿ ಏನಾರ ಸ್ಪೆಷಲ್ ಮಾಡ್ಬೇಕಲ್ಲ ಕರ್ದಿದ್ದ ಐಟಮ್ ಅಂಥೇಳಿ ಯೋಚನೆ ಮಾಡುವಾಗ ಮೊನ್ನೆ ನಾವು ಪಾನಿಪುರಿ ತಂದಿದ್ವಿ. ಹೀಗಾಗಿ ಎಲ್ಲ ಐಟಮ್ ಐಟಮ್ಸ್ ಇತ್ತು, ಮಾಡಿಬಿಟ್ರೆ ಆತಂಥೇಳಿ ಈಗ ಮಾಡಾಕತ್ತೇವೆ ನೋಡ್ರಿ. ನಿಮ್ಗೆ ಕೂಡ ಶೇರ್ ಮಾಡ್ಕೊತೀನಿ, ನಾವು ಯಾವ ರೀತಿ ಮಾಡ್ತೀನಿ ಅಂಥೇಳಿ ನಿಮ್ಗೆ ಕೂಡ ಶೇರ್ ಮಾಡ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಯ್ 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 ಅನ್ನ. ಅವ ನಾನು ಒಬ್ಬಾಕೆ ಮಾತಾಡತ್ತೇನಲ್ಲ, ಅದಕ್ಕೆ ಕೆಳಗೆ ನಿಂತು ನಗಾಕ ದೊಡ್ಡನ ಏಕೆ ಹಿಂಗ್ಯಾಕೆ ಮಾತಾಡತ್ತಾಳಿಕಿ ಅಂತೇಳಿ. ಹೌದಿಲ್ಲ? ಹಾಯ್ ಮಾಡಪ್ಪ. ಹ್ಞೂ, ಎಲ್ಲರೂ ಹೆಂಗದ್ರಿ ಅಂತ ಕೇಳ. ಹಾಯ್. ಇವತ್ತು ನಮ್ಮ ಮನೆಗೆ ಇನ್ನೊಬ್ಬರ ಲಾಸ್ಟ್ ಟೈಮ್ ತನುನ ಮತ್ತು ವರ್ಷ ನೋಡಿದ್ರಲ್ಲ, ಅವ್ರ ಸಿಸ್ಟ್ರ್ ಬಂದಾರ, ಅವ್ರ ತಂಗಿ ಬಂದಾಳ ಈ ಸಲ. ಆಕಿನೂ ಪರಿಚಯ ಮಾಡಿಸ್ಕೊಡ್ತೀನಿ ನೋಡ್ರಿ. ಆಕಿನೂ ಕೂಡ ಯೂಟ್ಯೂಬರ. ಅವ್ರ ಮೂರು ಜನ ಅಕ್ಕ ತಂಗಿಯರು ಸೇರಿ ಅವರು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ಯಾರ. ಅವ್ರ ಚಾನಲ್ಗೆ ಸಪೋರ್ಟ್ ಮಾಡಿರಿ. ವೈಷ್ಣವಿ ಲಾಗ್ಸ್ ಅಂತಂದು ಐತಿ ಅದು ನೇಮ. ಅವ್ರ ಚಾನಲ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.
ಹಾಯ್ ಫ್ರೆಂಡ್ಸ್, ನಮ್ಮ ಅಕ್ಕನ ಚಾನಲ್ ಸ್ವಲ್ಪ ಸಪೋರ್ಟ್ ಮಾಡಿರಿ ಎಲ್ಲರೂ. ನನ್ನ ಚಾನಲ್ನ ಸ್ವಲ್ಪ ಸ್ವಲ್ಪ ಸಪೋರ್ಟ್ ಮಾಡಿರಿ.
ಹ್ಞೂ ಹೆಸರು
ವೈಷ್ಣವಿ ಬ್ಲಾಗ್.
ಬರ್ರಿ. ಹಂಗಿದ್ರೆ ಪಾನಿಪುರಿ ಹೆಂಗೆ ಮಾಡ್ತೇನೆ ಅನ್ನೋದು ಸ್ಟಾರ್ಟ್ ಮಾಡಿಬಿಡೋಣಂತ.
Thank you.
ಈಗ ನೋಡ್ರಿ, ನಾನು ಕುಕ್ಕರ್ನೊಳಗೆ ಆಲೂಗಡ್ಡೆನ ಬಾಯ್ಲ್ ಮಾಡ್ಕೊಳಕ್ಕೆ ಇಟ್ಕೊಳಕತ್ತೇನಿ. ಈಗ ಪಾನಿ ಮಾಡ್ಕೊಳಕ್ಕೆ ಏನೇನು ಬೇಕು ಅನ್ನೋದು ನಿಮ್ಗೆ ಕ್ವಿಕ್ಕಾಗಿ ತೋರಿಸ್ಬಿಡ್ತೇನೆ ನೋಡ್ರಿ. ಶುಂಠಿ ತೊಗೊಂಡೇನಿ ಒಂದು ಎರಡು ಇಂಚಷ್ಟು, ಅರ್ಧ ಲೆಮನ್ ತೊಗೊಂಡೇನಿ, ರುಚಿ ತಕ್ಕಷ್ಟು ಉಪ್ಪು ತೊಗೊಂಡೇನಿ, ಒಂದು ಹಿಡಿ ಎಷ್ಟು ಒಂದು ಮುಷ್ಟಿ ಒಳಗೆ ಎಷ್ಟು ಬರ್ತೈತೆ ಅಷ್ಟು ಕೊತ್ತಂಬರಿ ಮತ್ತು ಪುದೀನ ತೊಗೊಂಡೇನಿ ನೋಡಿರಿ. ಈಗ ಅದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ ನೋಡಿರಿ. ಮೊದಲಿಗೆ ನಾನಿಲ್ಲಿ ಕೊತ್ತಂಬರಿ ಹಾಕ್ಕೊಂಡೇನಿ. ಕೊತ್ತಂಬರಿ ಆಗಿಂದ ಒಂದು ಸ್ವಲ್ಪ ಪುದೀನ ಹಾಕ್ಕೊಂಡೇನಿ. ಪುದೀನ ಭಾಳ ಅನ್ನಿಸ್ತೆ, ಹಿಂಗಾಗಿ ಒಂದು ಸ್ವಲ್ಪ ತೆಗೆದೆ. ಆಮೇಲೆ ಶುಂಠಿ ಹಾಕಿದೆ. ಆಮೇಲೆ ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಮತ್ತು ಒಂದು ಅರ್ಧ ಲಿಂಬೆಹಣ್ಣು ಹಿಂಡಿ ಹಾಕ್ಕೊಳಕತ್ತೇನೆ ನೋಡಿರಿ. ಮತ್ತು ಇನ್ನೊಂದು ಮರ್ತಿದ್ದೆ, ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡೇನಿ ನೋಡಿರಿ. ಒಂದು ನಾಲ್ಕೈದು ಹಾಕ್ಕೊಂಡೇನಿ ನಾನು. ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋರಿ. ಈಗ ನಾವು ಇದನ್ನು ರುಬ್ಕೊಂಡೇನಿ. ಈಗ ರುಬ್ಕೊಂಡಿಂದ ಒಂದು ಬಾ ಬೌಲೊಳಗೆ ತಕ್ಕೊಳಕತ್ತೀನಿ. ತಕ್ಕೊಂಡಿಂದ ನಮಗೆ ನೀರು ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಅದಕ್ಕೀಗ ಮಸಾಲೆಗಳನ್ನು ಹಾಕ್ಕೊಳ್ಳೋಣ ನೋಡಿರಿ. ಈಗ ನೋಡಿರಿ, ನಮಗಿಷ್ಟು ಪಾನಿ ಬೇಕಾಗೈತಿ. ಈಗ ನಾನು ಆರು ಏಳು ಜನಕ್ಕಷ್ಟು ಮಾಡ್ಕೊಳಕತ್ತೀನಿ. ಇದಕ್ಕೆ ನಾನೀಗ ಒಂದೂವರೆ ಸ್ಪೂನಷ್ಟು ಏನಿದು ಚಾಟ್ ಮಸಾಲೆ ಹಾಕ್ಕೊಳಕತ್ತೀನಿ ನೋಡಿರಿ.
ಒಂದು ಸ್ಪೂನಷ್ಟು ಜೀರಾ ಪೌಡ್ರ್ ಹಾಕ್ಕೊಳಕತ್ತೇನೆ ನೋಡಿರಿ. ಒಂದು ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಳಕತ್ತೇನೆ ನೋಡಿರಿ. ಇದನ್ನೀಗ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿಂದ ಯಾಕೆ ಒಂದು ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ಹಿಂಗಾಗಿ ಸ್ವಲ್ಪ ಉಪ್ಪು ಹಾಕ್ಕೊಂಡೇನಿ. ಆಮೇಲೆ ಲೆಮನ್ನು ಹಿಂಡ್ಕೊಂಡೇನಿ ನೋಡಿರಿ. ಹುಳಿ ಇದ್ರನ ಟೇಸ್ಟ್ ನೋಡಿರಿ ಇದು, ಹಿಂಗಾಗಿ ಇನ್ನೊಂದು ಸ್ವಲ್ಪ ಲೆಮನ್ನ ಹಾಕ್ಕೊಂಡೇನಿ ನಾನು. ಇದನ್ನೀಗ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಪಾನಿ ರೆಡಿ ಆಗೈತೆ ನೋಡಿರಿ. ಈಗ ನಾನು ಇನ್ನೊಂದು ಬೌಲ್ ಒಳಗೆ ಈರುಳ್ಳಿನ ಹೆಚ್ಚಿಟ್ಕೊಂಡೇನಿ. ಈಗ ಆಗಲೇ ಪೊಟ್ಯಾಟೋನ ಬಾಯ್ಲಿಗೆ ಇಟ್ಟಿದ್ನೆಲ್ಲ, ಅವನ್ನೆಲ್ಲ ಸ್ಮ್ಯಾಶ್ ಮಾಡಿಕೊಂಡು ಈರುಳ್ಳಿ ಒಳಗೆ ಹಾಕ್ಕೊಳಕತ್ತೀನಿ. ಅದನ್ನು ಹಾಕ್ಕೊಂಡಿಂದ ಈಗ ಮಸಾಲೆ ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಖಾರ ಹಾಕ್ಕೊಂಡೇನಿ, ಒಂದು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು, ಮತ್ತು ಪಿಂಕ್ ಸೋಡಾ ಅಂತ ಪಿಂಕ್ ಉಪ್ಪು ಅಂತ ಬರ್ತೈತೆ ನೋಡಿರಿ, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡೇನಿ. ಒಂದು ಸ್ವಲ್ಪ ಚಾಟ್ ಮಸಾಲ ಒಂದು ಸ್ಪೂನು, ಜೀರಾ ಪೌಡ್ರ್ ಒಂದು ಸ್ಪೂನು, ಧನಿಯಾ ಪೌಡ್ರ್ ಒಂದು ಸ್ಪೂನು, ಒಂದು ಸ್ವಲ್ಪ ಕೊತ್ತಂಬರಿ. ಇಷ್ಟು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನಾನಂತೂ ಇದೇ ಥರ ಮಾಡ್ತೀನಿ ನೋಡಿರಿ. ನೀವು ಯಾವ ಥರ ಮಾಡ್ತೀರಿ ಅಂಥೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇದನ್ನೀಗ ಮಿಕ್ಸ್ ಮಾಡ್ಕೊಂಡು ಪಾನಿನೂ ರೆಡಿ ಆಯಿತು, ಮತ್ತು ಅದ್ರೊಳಗೆ ಆಲೂ ಪಲ್ಯ ತುಂಬ್ತಾರಲ್ಲ ಅದು ರೆಡಿ ಆಯಿತು. ನಾವು ಪೂರಿನ ಹೊರಗಡೆ ಅಂಗಡೀಲಿ ರೆಡಿಮೇಡ್ ತಂದಿದ್ವಿ, ಎಣ್ಣೆಲಿ ಕರೆದು ಪೂರಿ ಮಾಡ್ತೇವಲ್ಲ ಆ ಥರ. ಇವಾಗ ಎಣ್ಣೆ ಕಾದೈತಿ, ಈಗ ಒಂದು ಪೂರಿನೂ ಕರ್ಕೊಂಬಿಟ್ವಿ ಅಂದ್ರೆ ಪಾನಿಪುರಿ ರೆಡಿ ಆಗುತ್ತೆ ನೋಡಿರಿ. ನಾವು ಹೊರಗೆ ಹೋಗಿ ತಿನ್ನೋಕ್ಕಿಂತ ಮನ್ಯಾಗ ತಿನ್ನೋದು ಬಾ ರುಚಿ ಆಗುತ್ತೆ ನೋಡಿರಿ. ಹೊರಗಿಂದು ರುಚಿ, ಬಟ್ ಮನ್ಯಾಗ ತಿಂದ ಮನ್ಯಾಗ ತಿಂದಂಗೆ ಹೊರಗೆ ತಿಂದಂಗೆ ಅನ್ಸಂಗಿಲ್ಲ. ಅಂತೂ ಇಂತೂ ಪಾನಿಪುರಿ ರೆಡಿ ಆಯ್ತು ನೋಡ್ರಿ. instant ಪಾನಿಪುರಿ ಅಂತಲೇ ಹೇಳ್ಬೋದು ಇದಕ್ಕೆ. ಎಷ್ಟು ಬೇಗ ಆಗೈತೆ ಅಂಥೇಳಿ ನೋಡಿರಿ. ನೋಡಿರಿ ಎಷ್ಟು ಸಖತ್ತಾಗಿ ಕಾಣತೈತಿ. ನಿಮಗೂ ಇಷ್ಟ ಆಗೈತೆ ಅಂತ ಅನ್ಕೊಂಡೇನಿ. ಹಂಗಾರೆ ಇನ್ಯಾಕೆ ತಡ, ಇನ್ನು ಮಾಡ್ಕೊಂಬಿಡ್ರಿ ನಿಮ್ಮ ಮನ್ಯಾಗ. ಈ ಮಳೆ ಬರೋ ಟೈಮ್ನ್ಯಾಗ ತಿನ್ನಾಕತ್ರಿನೂ ಭಾರಿ ಟೇಸ್ಟ್ ಅನ್ನಿಸ್ತಾವೆ ನೋಡ್ರಿ ಇವು. ಭಾಳ ಅಂದ್ರೆ ಭಾಳ ರುಚಿಯಾಗಿದ್ವು. ಈ ವ್ಲಾಗ್ ನಿಮ್ಗೆ ಖಂಡಿತವಾಗ್ಲೂ ಇಷ್ಟ ಆಗೈತೆ ಅಂತ ಅಂದ್ಕೊಂಡೇನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ, ಆಲ್ ಅಂತ ಸೆಲೆಕ್ಟ್ ಮಾಡಿರಿ. ನಾ ಏನೋ ವಿಡಿಯೋ ಹಾಕಿದ್ರು ನಿಮ್ಗೆ ನೋಟಿಫಿಕೇಷನ್ ಮೊದಲು ಬರ್ತೈತಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching.